ನಾವಿವತ್ತು ಮಾರ್ಲಮಿ ಹಬ್ಬಕ್ಕೆ ತಿಂಡಿ ರೆಡಿ ಮಾಡಕತ್ತೀವಿ ನೋಡ್ರಿ. ನಾನು ನಮ್ಮ ಅತ್ತೆ ಸೇರಿ ಮಾಡಕತ್ತೀವಿ ನೋಡ್ರಿ. ಪರಿಮಳ ಪರಿಮಳ ಏನ್ ಮಾಡ್ತಾ ಇದೀಯ ಬೇ ಅವ್ವ? ನಿಮ್ನೆ ಕಾಯ್ತಾ ಇದೀಯ ಅತ್ತೆ. ಒಲೆ ಮೇಲೆ ನೋಡ್ರಿ ಚಿಕ್ಲಿ ಮಾಡಕ್ ಇಟ್ಟಿದ್ರಿ. ನಿಮ್ನೆ ನೋಡ ಇನ್ನೇ ಮುಂದೆ ಏನ್ ಮಾಡೋಣ ಅಂತ ಕೇಳಕ್ಕೆ ನಿಮ್ನೆ ಕಾಯ್ತಾ ಇದೆ ಕಂತ. ಒಂದಿಟ್ ಬೇಗ ಬೇಗ ಮಾಡ್ಬೇಕು ಕಣ್ ಮಗ, ಲೇಟ್ ಆಗ್ಬಿಡ್ತದೆ ಹಬ್ಬಕ್ಕೆ. ಒಂಚೂರು ಬೇಗ ಬೇಗ ಮಾಡ್ಕೊಳ್ಳ, ನಾನು ನಿದ್ದೆಗಟ್ಟರೆ ರಾತ್ರಿ ಹೊತ್ತು ಬೆಳಗ್ಗೆ ನಾಗ್ಲೇ ಮಾಡ್ಕೊಬಿಡೋಣ ಬಿಡು. ಹ್ಞೂ ಅತ್ತೆ, ನೈಟ್ ಎಲ್ಲ ನಿದ್ದೆಗಡೋರು ಯಾರು ಅತ್ತೆ, ಒಂದ್ ಸ್ವಲ್ಪ ಬೇಗ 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 ಮಾಡ್ಕೊಬಿಡೋಣ ಆಯ್ತು. ಒಲೆ ಮೇಲೆ ಕುಂದ್ರಕ ಒಲೆ ಮುಂದೆ ಜಾಸ್ತಿ ಹೊತ್ತು ಕುಂದ್ರಕ್ಕಾಗೋದಿಲ್ಲ ಅತ್ತೆ, ಬೇಗ ಬೇಗ ಒಂಚೂರು ಮಾಡ್ಕೊಬಿಡೋಣ ಆಯ್ತಾ? ಬೇಗ ಮಾಡ್ಕೊಳ್ಳೋಣ. ಹ್ಞೂ ರೀ ಅತ್ತೆ, ಬೇಗ ಬೇಗ ಮಾಡ್ಕೊಬಿಡೋದು ಬೇಕತ್ತೆ. ಪರಿಮಳ, ನಿನ್ನೆಯಿಂದ ಏನೇನು ತಿಂಡಿ ಮಾಡಿದ್ಯಾ ಅತ್ತೆ? ಎಲ್ಲಾನು ಮಾಡಿದ್ದೀನಿ ಅತ್ತೆ, ಇನ್ನೊಂದು ಚಕ್ಲಿ ಒಂದು ಮಾಡಿದ್ರೆ ಮುಗ್ದೋಯ್ತು. ಇನ್ನು ಎಲ್ಲಾನು ಮಾಡಿದ್ದೀವಿ. ಏನೇನು ಮಾಡಿದ್ದಿ ತೋರಿಸಿ ಕಡೆ ನೋಡೋಣ. ಅಯ್ಯೋ ನೋಡ್ಬೆ, ಅಲ್ಲಿ ಚಕ್ಲಿ ಎಲ್ಲ ಸೀದಾ ದಬಾಕ್ ಬೇ ದಬಾಕ್ ಬೇ. ಇಲ್ರಿ ಅತ್ತೆ, ಇನ್ನೊಂದು ಸ್ವಲ್ಪ ಬೇಯ್ಬೇಕಾತು, ಇನ್ನೊಂದು ಸ್ವಲ್ಪ ಬೇಯ್ಬೇಕು, ಬೆಂದ್ ಬಿಸಿಕ್ಲಾಗವ್ ನೋಡ್ರಿ. ಮತ್ತೆ ಚಂದ ಉರಿ ಹಾಕು, ಅದೇನು ಕೆಂಡ ಕೇಳಿಸ್ಕೊಂಡ್ ಕೂತಿದ್ದಿ, ಚಂದ ಉರಿ ಹಾಕು, ಬೇ ಬೇಗ ಆಯ್ತದೆ. ಹ್ಞೂ ರೀ ಅತ್ತೆ, ಬೇಗ ಬೇಗ ಹಾಕಿದ್ದೀನಿ ನೋಡ್ರಿ, ಬೇಗ ಬೇಗ ಬೇಕತ್ತಾವ. ಪರಿಮಳ ಪರಿಮಳ, ಓ ಬಂದ್ರಾ? ಬನ್ನಿ. ಏನ್ ಸಮಾಚಾರ? ಮಾರಮ್ಮಿ ಹಬ್ಬಕ್ಕೆ ತಿಂಡಿ ಮಾಡ್ಬಿಟ್ಟು ಹಬ್ಬದ ಕಡೆ ಬಂದ್ಬಿಟ್ರಲ್ಲ. ಹ್ಞೂ ರೀ, ನಮ್ಮ ಅತ್ತೆ ಮಾಡ್ತೈತ್ರಿ, ನೀವೇನ್ ಮಾಡ್ತಾ ಇದೀರ ಅಂತ ನೋಡ್ಕೊಂಡೋಗಿ ಬಂದೆ ಕಣ್ ನೋಡಿ. ಹಾ ಆಂಟಿ, ನೀವೆಲ್ಲನೂ ಮಾಡಾಯ್ತಾ? ನನ್ನ ಸೊಸೆ ಮಾಡಕತ್ತಾಳ ನೋಡು, ನಿನ್ನಂಗೇನು ಅವಳು ಮನೆ ಮನೆ ತಿರ್ಗಕತ್ತಿಲ್ಲ, ಅವಳೇ ಮಾಡಕತ್ತಾಳ ನಾನು ಕೂರಿಸ್ಬಿಟ್ಟು ನೋಡು. ಅಯ್ಯೋ ಆಂಟಿ, ನಾನು ಮಾಡ್ಬಿಟ್ಟೆ ಬಂದಿರೋದಕ್ಕಂತಗಳಿ. ನಮ್ಮ ಅತ್ತೆ ಇವಾಗ ಸ್ವಲ್ಪ ಇತ್ತು, ಅದೊಂದು ಹಬ್ಬೆ ತೆಗೆದು ಬಿಡಿ ಅಂತ ಹೇಳ್ಬಿಟ್ಟು ಪರಿಮಳಕ್ಕ ಏನ್ ಮಾಡ್ತಾವ್ರೆ ಎಲ್ಲಾನು ಮಾಡವ್ರ ಅಂತ ನೋಡ್ಕೊಂಡು ಹೋಗಿ ಬಂದೆ ಕಂತಗಳಿ. ಇಲ್ಲವ, ನಮ್ದೆಲ್ಲ ಮುಗ್ದಿಲ್ಲ, ನಾವ್ ಈಗ ಮಾಡಕತ್ತೀವಿ ನೋಡು. ನಿಧಾನಕ್ಕೆ ಮಾಡಿದಾಯ್ತು ತಕೊಳ್ಳಿ. ಏನ ಅವಸರ? ಹ್ಞೂ ಕಣೆ, ನೀನು ತೆಗೀತಾ, ನಾನು ಇವಾಗ ಮಾಡಕತ್ತೀನಿ ನೋಡು. ಹಾ ಮಾಡು ಮಾಡು ಮಾಡು. ಏನೇನು ಮಾಡಿದ್ಯಾ? ಎಲ್ಲಾನು ಮಾಡಾಯ್ತೇನು? ಹ್ಞೂ ಗೀತಾ, ಎಲ್ಲಾನು ಮಾಡಾಯ್ತು. ಇನ್ನು ಚಕ್ಲಿ ಒಂದು ಬಾಕಿ ಅದಾವ ನೋಡು, ಇದೊಂದು ಮಾಡಿ ಮುಗ್ಸಿದ್ರ ಅಂದ್ರೆ ಎಲ್ಲ ಮುಗೀತು ನೋಡು. ಓಹೋ, ಎಲ್ಲ ಮುಗ್ದೇ ಬಿಟ್ಟು ಅನ್ನ. ಹ್ಞೂಕಂತ ನೋಡು, ನಾಳೆ ಮುಂಜಾನೆ ಎದ್ದು ಎಲ್ಲಿ ಮಾಡಕತ್ತೈತೆ ಅಂದ್ಬಿಟ್ಟು ನಾವು ನಿದ್ದೆ ಕಟ್ಬೇಕಲ್ಲ ಅಂತ ಬೇಗ ಬೇಗ ಮಾಡಿ ಮುಗಿಸು ನಾವು ಕಂಡು ನೋಡು. ನಾವು ಅಷ್ಟೇ ರಾತ್ರಿ ಎಲ್ಲ ನಿದ್ದೆ ಕಡೋದೇನು ಅಂತ ಎಲ್ಲಾನು ಮುಗಿಸೇ ಬಿಟ್ಟಕ್ಕಂತಾಗ ನೋಡು. ನಾವು ಮುಗಿಸಿ ಎಲ್ಲಾನು ಮುಗಿಸಾಯ್ತು. ಇನ್ನೊಂದು ಲಾಸ್ಟ್ ಇನ್ನೊಂದು ಒಬ್ಬ ಇದ್ದು ಅದನ್ನ ಮತ್ತಿಗೆ ಎತ್ತ ಅಂತ ಹೇಳ್ಬಿಟ್ಟು ನಾನು ಪರಿಮಳ ಏನ್ ಮಾಡ್ತಾವಳು ನೋಡೋಣ ಅಂತ ಬಂದೆ ಕಣ್ ನೋಡು. ನಮ್ದು ಎಲ್ಲ ಆತು ಕಂದ್ಬಿಡು, ಇನ್ನೊಂದು ಹಬ್ಬ ಅದಾವ ಅಷ್ಟೇ ನೋಡು. ನೀನು ತೋರ್ಸು ಏನೇನು ಮಾಡಕತ್ತಿ ನೀನು, ತೋರ್ಸು ನೋಡು ಏನೇನು ಮಾಡಿದ್ಯಾ. ನೋಡಿ ಇಲ್ಲಿ ನಿಪ್ಪಿಟ್ಟು ಮಾಡೀನಿ, ನೋಡಿ ಇಲ್ಲಿ ಕೋಡ್ಬಳೆ ಮಾಡೀನಿ, ಪೂರಿ ಮಾಡೀನಿ, ಕಜ್ಜಾಯ ಮಾಡೀನಿ ನೋಡು, ಭಾರಿ ಸೂಪರಾಗಿ ಬಂದವು. ಅಲ್ಲಿ ನೋಡು ವಡೆ ಮಾಡೀನಿ ನೋಡು, ವಡೆ ಅಂತೂ ಭಾಳ ಸಾಫ್ಟಾಗಿ ಭಾಳ ಕ್ರಿಸ್ಪಿಯಾಗಿ ಬಂದವು ನೋಡು, ಬಲೆ ಚಂದ ಆಗ್ತವೆ.
ಹ್ಞೂ, ನಮ್ಮ ಮನೇಲೂ ಹಂಗೆ ಬಂದವೆ. ನಿಮ್ಮ ಮನೆ ಯಾರೋ ವಡೆಗೆ ಕಳಿಸ್ಕೊಟ್ಟಿದ್ದು? ನಮ್ಮ ಅತ್ತಿನೇ ಕಳ್ಸ್ಕೊಟ್ಟಿದ್ದು ನೋಡು. ನಮ್ಮ ಅತ್ತಿ ಭಾರಿ ಚಂದ ವಡೆ ಮಾಡ್ತಾರಾ, ಅವರೇ ಕಳ್ಸ್ಕೊಟ್ರು. ಇಷ್ಟೇ ನಾವು ಮಾಡಿರೋದು ನೋಡು. ಚಕ್ಲಿ ಮಂತ್ರ ಒಂದು ಹಬ್ಬ ಬೇಯಕತ್ತಾವು, ಇನ್ನೆಲ್ಲ ಮುಗ್ದುವು ನೋಡು. ಏ, ನಾವು ಇಷ್ಟೇ ಮಾಡಿರೋದು ಕತ್ತಾಗ. ಭಾರಿ ಚಂದಕ್ ಮಾಡಿದ್ಯಾ ವಡೆ ನೋಡು, ಭಾರಿ ಚಂದಕ್ಕವೆ, ಕ್ರಿಸ್ಪಿಯಾಗಿ ಕಾಣ್ತಾವು ನೋಡೋಕೆ. ನಮ್ಮತ್ತೆನೂ ನನಗೆ ವಡೆಗೆ ನಮ್ಮ ಅತ್ತೆನೇ ಕಳ್ಸ್ಕೊಟ್ಟಿದ್ದು, ಭಾರಿ ಚಂದ ಕಳ್ಸ್ಕೊಟ್ಟೈತೆ. ಮತ್ತೆ ಹಬ್ಬ ಜೋರನ ನಿಮ್ಮನೆ? ಜೋರೇನಿಲ್ಲ ಕಂದ್ಬಿಡು, ಬಾ ಅದೇ ಮಾಮೂಲಿಯಾಗಿ ಮಾಡ್ತೀವಲ್ಲ ಹಂಗೆ ಮಾಡೋದು. ನಿಮ್ಮನೆ ತಿಂಡಿ ನೋಡಿದ್ರೆ ಗೊತ್ತಾಗ್ತೈತೆ ಭಾರಿ ಜೋರು ಅಂತ. ಭಾರಿ ಚಂದಾಗಿ ಜೋರಾಗಿ ಎಲ್ಲ ನೆಂಟ್ರನ್ನು ಕರ್ದು ಮಾಡ್ತೀರೇನು? ಮರಿಗಿರಿ ಹೊಡಿತೀರೇನು? ಇಲ್ಲ, ನೆಂಟ್ರಿಗೆಲ್ಲ ಹೇಳಕತ್ತೀವಿ. ನಮ್ಮ ಅತ್ತೆ ಕಡೆಯವ್ರು ಸ್ವಲ್ಪ ಜನ, ನಮ್ಮ ಕಡೆಯವ್ರು ಸ್ವಲ್ಪ ಜನ ಹೇಳ್ತೀವಿ, ಮರಿ ಹೊಡಿತೀವಿ ರೀ, ಒಂದೇ ಒಂದು ಮರಿ ರೀ. ನೀವು ಮರಿ ಹೊಡಿಯಕ್ಕವೇನ್ರಿ? ಇಲ್ಲ ಇಲ್ಲ, ನಮ್ಮ ಮನೆ ಮರಿಗಿರಿ ಏನಿಲ್ಲ, ಕೋಳಿ ತಂತವಿ. ಒಂದು ಕೆ ಜಿ ಕೋಳಿ ತಂದು ಮಾಡ್ಬಿಟ್ಟು ಮುಗಿಸ್ತೀವಿ ಕಂದು ನೋಡು. ಹಂಗಾರೆ ನಿಮ್ಮನೆ ಭಾಳ ಸಿಂಪಲಾಗಿ ಮಾಡ್ತೀರಿ ಅನ್ಸುತ್ತಲ್ಲ? ಹ್ಞೂ, ಭಾಳ ಸಿಂಪಲಾಗಿ ಮಾಡೋದು. ನಮ್ಮ ಹತ್ರ ದುಡ್ಡಿಲ್ರಿ, ಆ ಗೃಹಲಕ್ಷ್ಮಿ ದುಡ್ಡು ಬೇರೆ ಹಾಕಿಲ್ರಿ, ಏನೇ ಮಾಡೋದು? ಅದಕ್ಕೆ ಹಂಗೆ ಸುಮಾರಿಗೆ ಮಾಡ್ತಿದೀವಿ ನೋಡಿ. ನಿಮ್ಗೇನು ಬಿಡ್ರಿ, ದುಡ್ಡಿಗೇನು ಯೋಚನೆ ಮಾಡಂಗಿಲ್ಲ. shanthakka ದುಡ್ಡು ಇಟ್ಟೈತೆ, ಬಡ್ಡಿ ಕೊಟ್ಟು ಕೊಟ್ಟು ದುಡ್ಡು ಮಾಡಿ ಮಡಗೈತೆ, ಅದರಲ್ಲೇ ಮಾಡ್ಬೋದು ಕಂತಾಳಿ. ನಿಮ್ಮ ಅತ್ತಿಗಿಂತ ಏನು ನಾನು ಜಾಸ್ತಿ ಬಡ್ಡಿ ಕೊಟ್ಟಿಲ್ಲ ಕಂದ್ಬಿಡು. ನಿಮ್ಮ ಅತ್ತೇನು ಕಡಿಮೆ ಕೊಟ್ಟವಳ, ನಿಮ್ಮ ಅತ್ತೆನೂ ಮಾಡೋಳ ಕಂತಾಗ. ಅದ್ರಲ್ಲಿ ನೀವೆಲ್ಲ ತೆಗೆದ್ರೆ ಏನು ಕಡಿಮೆ ಆಯ್ತದೆ, ಖಾಲಿ ಆಯ್ತದೆ ಅಂದಂಗೆ ಆಡಿರನಕಂತ ತೆಗಿರತ್ತೆ. ನಮ್ಮ ಅತ್ತೆ ಬಡ್ಡಿ ಕೊಟ್ಟೆ ಏನು ಪ್ರಯೋಜನ? ಒಂದು ಬಿರ್ಗಾಸು ತೆಗಿಯಕ್ಕಲ್ವಲ್ಲ, ಬರೀ ಮಾಡಿಕೊತೈತೆ. ಅದೇನು ಸತ್ತಾಗ ಯಾರು ತಿನ್ಸಕ ಕಾಣ ಏನ ಕಾಣೆ. ಅದು ಹೋಗ್ಲಿ ಬಿಡತ್ತಾಗಿ. ಇನ್ನೇನು ಮತ್ತೆ ಹಬ್ಬಕ್ಕೆ ಎಲ್ರಿಗೂ ಹೇಳಿದಿರೇನು? ನಿಮ್ಮ ಮಗಳಿಗೆಲ್ಲ ಹೇಳಿದಿರೇನು? ಹ್ಞೂ, ನನ್ನ ಮಗಳಿಗೆ ಹೇಳಿದೀನಿ, ಅವಳು ಬರಕತ್ತಾಳಂತೆ, ಇನ್ನೇನು ಬಂದ್ಬಿಡ್ತಾಳಕಂತಾಗಿ. ಹ್ಞೂ, ಹಂಗೆ ಕಂತಗಳಿ. ನಾನು ನಮ್ಮ ನಾದ್ನಿಗೆ ಹೇಳಿನ್ರಿ, ಬರ್ತಾರಂತೆ ಇವಾಗ ಅವರು. ಮನೇಲಿ ಹೆಣ್ಮಕ್ಳಿಲ್ಲ ಅಂದರೆ ಹಬ್ಬ ಹೆಂಗಾದತ್ತು? ಹಬ್ಬ ಹಾಗೆ ಆಯ್ತದೆ ಕಂದ್ಬಿಡಿ. ಹಬ್ಬ ಇಲ್ದೆ ಹಬ್ಬದ ಟೈಮಲ್ಲಾರ ಹೆಣ್ಮಕ್ಳು ಮನೆಗೆ ಬರ್ದವ್ರು ಏನು ಚಂದ ಬತ್ತಾಳೆ ಕಂತ ಕಡೆ ನನ್ನ ಮಗಳಿಗೆ ಹೇಳಿದೀವಿ, ಈಗೆಲ್ಲ ಬರಕತ್ತಾಳೇನೋ, ಬತ್ತಾಳೆ ಇನ್ನೇನು. ಸರಿ ಆಯ್ತು, ಮಾಡಿ ಮಾಡಿ, ನಾವು ಒಂಚೂರು ಮಾಡ್ತೀವಿ, ನೋಡ್ತೀವಿ, ಹೋಯ್ತೀವಿ. ಹ್ಞೂ ಕಂದ್ ನಡಿ ಗೀತಾ, ಮಾಡಿ ನಡಿ ನೀನು. ಅಮ್ಮ ಅಮ್ಮ, ನಮ್ಗೆ ಹಬ್ಬಕ್ಕೆ ಬಟ್ಟೆ ತಂದಿಲ್ಲ ನೀನು? ಏ, ಬಟ್ಟೆ ಗಿಟ್ಟೆ ಎಲ್ಲ ಯಾಕೆ ನೋಡಿ, ಈಗ ತಾನೇ ಏ ಹಬ್ಬಕ್ಕೆ ತಂದಿದ್ದೀವಿ, ಈಗೆಲ್ಲ ಮಾರ್ಲಮ್ಮಿ ಹಬ್ಬಕ್ಕೆ ತರ್ತಾರಾ? ಇಲ್ಲ ಇಲ್ಲ, ನಂಗೆ ಹಬ್ಬಕ್ಕೆ ಬಟ್ಟೆ ಬೇಕೇ ಬೇಕು, ನಂಗೆ ಹಬ್ಬಕ್ಕೆ ಬಟ್ಟೆ ಬೇಕು ಅಮ್ಮ, ಪ್ಲೀಸ್ ಅಮ್ಮ. ಅವ್ವ ನೀನಾರು ಬಟ್ಟೆ ತಕೊಡವ್ವ. ವರ್ಷಕ್ಕೊಂದು ಹಬ್ಬದಲ್ಲಿ ಮಗಿಗೆ ಯಾಕೆ ಬಟ್ಟೆ ಇಲ್ಲ ಅಂತೀಯ? ಬಟ್ಟೆ ತಕೊಡೋಣ. ಹ್ಞೂ ನೋಡಿ ಮಗ್ಳು, ನಾನು ತಕೊಡ್ತೀನಿ ನೋಡಿ ಅವ್ವ. ನೀನು ನಿಂಗು ನಿನ್ನ ತಮ್ಮಂಗು ತಕೊಟ್ಟನು ನಡಿ, ತಕ ಬರೋಣಂತೆ. Thank you ಅವ್ವ, ನೀನು ಯಾವಾಗಲೂ ನಾನು ಇಷ್ಟಪಟ್ಟಿದ್ದನ್ನೇ ಮಾಡ್ತೀಯ, thank you. ಓಹೋ, ನಿಮ್ಮ ಅಜ್ಜಿ ಕುಣಿಸ್ತಾರೆ, ನೀನು ಕುಣಿ, ನಮ್ಗೆ ಎಂಥದ್ದು ಬೇಡ. ಎಡೇಕಕ್ಕೆ ಒಂದು ಪಂಚೆ ಒಂದು ಸೀರೆ ತಕ ಬನ್ನಿ ಅತ್ತೆ ಹಂಗೆ. ತರನಂತೆ ಬಿಡು, ಅದಕ್ಕೇನು ಎಡೇಕಕ್ಕಿಲ್ಲ ಅನ್ನಕತ್ತದ, ತರನ ಬಿಡು. ಅತ್ತೆ ಎಲ್ಲ ಚಕ್ಲಿ ಎಲ್ಲ ಅದಾವ ಅತ್ತೆ, ಈಗ ಏನು ಮಾಡೋದು ಅತ್ತೆ?
ಇನ್ನೇನು ಮಾಡ್ತೀಯ? ರಾತ್ರಿಗೆ ಅನ್ನ ರಸ ಐತಲ್ಲ, ಅದನ್ನೇ ಊಟ ಮಾಡ್ಕೊಳ್ಳೋಣ. ಇನ್ನು ನಾಳೆ ಬೆಳಗಿಂದ ಹಬ್ಬಕ್ಕೆ ಮಾಡ್ಬೇಕಲ್ಲ ತಿಂಡಿಯ, ಅದನ್ನೇ ತಯಾರಿ ಮಾಡ್ಕೊಳ್ಳೋಣ ನಡಿ. ಅವ್ವ, ಅಮ್ಮ, ನಂಗೊಂದು ಕಪ್ ವಡೆ ಕೊಡಮ್ಮ. ಏನು ನೆನ್ನೆಯಿಂದ ವಡೆ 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 ಅಂತ ತಿಂದು ಮಡಗ್ತಿದ್ಯಾ? ಅಲ್ಲೇ ಇಲ್ಲ, ತಗೊಂಡ್ ತಿನ್ನೆ. ಮಗ ತಿಂದ್ರೆ ನಿಂಗೇನು? ತಿನ್ಲಿ ಬಿಡು, ಮಕ್ಳಿರೋದು ತಿನ್ನಕಲ್ವೇ? ಅವ್ವ, ವಡೆ ಚೆನ್ನಾಗವೆ ಅವ್ವ, ಸೂಪರ್ ಆಗವೆ ವಡೆ.